Good morning from Vagamon. ಇವತ್ತು ಬಂದ್ಬಿಟ್ಟು ಡೇ ಟೂ ಆ್ಯಂಡ್ ಅವಲೇ ತೋರಿಸಿದಂಗೆ this is the beautiful resort that we are staying at. So ಇವತ್ತಿನ program we just gonna take a stroll in and around Vagamon and ಒಂದಿಷ್ಟು ಪ್ಲೇಸಸ್ ಇದೆ that we thought we'll go and visit. So that's what's in the itinerary today, and it's gonna be pretty chill and relax day because ನಿನ್ನೆ ಒಂದು ಐನೂರ ಅರವತ್ತು ಕಿಲೋಮೀಟ್ರ್ ಮಾಡ್ಕೊಂಡ್ ಬಂದಿದ್ದೀವಿ. So today it's gonna be about just relax, have fun, catch up with the boys, discuss all good things in the world, which is bikes. ಇವಾಗ ಒಬ್ರದ್ದು ಇಂಟ್ರಡಕ್ಷನ್ ಕೊಡ್ತೀನಿ, let's see ಕಂಡಿಡಿತೀರಾ ನೀವು ಅಂತ.
ಎಲ್ರಿಗೂ ನಮಸ್ಕಾರ. Welcome back to Sandeep's YouTube channel. Hope you guys are doing super fantastic. It's a lovely Saturday morning.
ಯಾರು ಗೊತ್ತಾಯ್ತಾ ಸ್ನೇಹಿತರೆ? ನೋ, ತಾಳಿ ತೋರಿಸ್ತೀನಿ ನೋಡಿ. ನಮ್ಮ Akshay G K, welcome back to YouTube vlogging brother.
Thank you. Oh,
ಹಾಗೆ ಓ I am also welcoming myself back to YouTube vlogging. ನಾವಿಬ್ರು vlog ಮಾಡ್ತಾ ಇದ್ವಿ ಮುಂಚೆ, but both of us are now sort of back to YouTube vlogging.
yeah.
I we are so glad that G K ಈ ರೈಡ್ಗೆ ನಮ್ಮ ಜೊತೆ ಜಾಯ್ನ್ ಆದರು. ಎರಡು ವರ್ಷದಿಂದ ಎರಡು ವರ್ಷದಿಂದ ನಮ್ಮ ಮಾತುಕತೆ ನಡೀತಿತ್ತು, but finally we met and this is the ride and what an awesome place ಅಲ್ಲ.
Hey, thank you. Thanks for inviting. Yeah. ಹೌದೌದು, ವೆರಿ ಟ್ರೂ.
ಸೊ ಮುಂದೆ ಫುಲ್ಲು ಜಾಲಿ ಜಾಲಿ ರೈಡು.
ಇಲ್ಲೆಲ್ಲ ನಮಗೆ ನೀರಿಂದು ಸೌಂಡ್ ಕೇಳಿಸ್ತಿದೆ, ನಿಮಗೂ ಕೇಳಿಸ್ತಿದ್ಯಾ? ಅಬ್ಸರ್ವ್ ಮಾಡಿ. So we just following the sound and going. ಏಯ್ ವಾವ್, ಇಲ್ಲೇ ಇದೆ ಕಣ್ರ. Yes, let us see what is here. ಈ ಥರ ಜಾಗಕ್ಕೆಲ್ಲ ಅಂದರೆ ಇದೇ ಥರ just have to follow the nature. Oh wow, this is brilliant. ಯಪ್ಪ, ಕ್ರೇಜಿ. ಸಾಕಾಗಲ್ಲ. ಓ, ಎಲ್ಲ ಬಂದ್ರಾ?
ಜಾಗ ಅಲ್ಲ.
ಸಖತ್ತಾಗಿದೆ. ಹಾಂ, ಮಾಡೆಲ್ಸ್ ಎಲ್ಲ ರ್ಯಾಂಪ್ ವಾಕ್ ಮಾಡ್ಕೊಂಡ್ ಬರ್ತಾರಲ್ಲ, ಹಾಗೆ ನಮ್ಮ ಹುಡುಗರು ನೇಚರ್ ವಾಕ್. ಏ ಪೀಸ್ಗಳ ಬಂದ್ರು, ಬನ್ನಿ ಬನ್ನಿ, ಕಮಾನ್ ಫಿಗರ್ಸ್, ಕ್ಯಾಟ್ ವಾಕ್ ಮಾಡ್ಕೊಂಡ್ ಬನ್ನಿ, ಕಮಾನ್. ಭಾಳ ಬ್ಯೂಟಿಫುಲ್ ಲೊಕೇಶನ್.
ಬೈಕಲ್ಲಿ ಕೀಸ್ ಯಾವ್ದಿಲ್ಲ. ಏಯ್ ರ್ಯಾಪಿಡೋ ಓಡ್ಸಂಗಿಲ್ಲ, ರ್ಯಾಪಿಡೋ ಇಲ್ಲ, ನಿಮ್ಗೆ ಲೈಸೆನ್ಸ್ ಇಲ್ಲ, ರ್ಯಾಪಿಡೋ ರ್ಯಾಪಿಡೋ ಇಲ್ಲ ಸ್ವಾಮಿ, ಕೊಡಂಗಿಲ್ಲ.
ಡಬಲ್ ಡಬಲ್ ಕೊಡ್ತೀನಿ ಅಂದಿದ್ದಾರೆ.
ಏ ಹೋಗ. ಫ್ರೆಂಡ್ಸ್ ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್.
ಬರೀ ಅನ್ರೆಸ್ಪೆಕ್ಟ್
ಲೈಫು ಇಷ್ಟೇನೆ. ನಡ್ಕೊಂಡು ಹೋಗ್ತಿದ್ದೀರಾ?
ಅಷ್ಟೇ ಅಷ್ಟೇ.
ಹಾ, ಆಲ್ the best. ಜಾಲೆ ಜಾಲೆ ನಡ್ಕೊಂಡು ಹೋಗಿ ಜಾಲೆ. Happy trekking boss.
ನಾವು ಹೋಗ್ತಾ ಇದ್ದೇವೆ ಅಶೋಕ್ ಜೊತೆ, popularly known as Shoki. Shoki joined Tribe in two thousand twenty. ಅವ್ರ ಹತ್ರ ಶ್ರೀ ಟ್ರಿಪಲ್ ಆರ್ ಎಸ್ ಇತ್ತು ಫಸ್ಟು. ಅದಾದ ನಂತರ he bought Xpulse which he rode for only ಸಾವಿರ ಕಿಲೋಮೀಟ್ರ್.
ಅಷ್ಟೇ ಅಷ್ಟೇ.
ಆಮೇಲೆ he bought G S A. He's been a member with us for nearly four years now.
Five five years ಮಗ, nineteen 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 November.
And ಹಾಂ, ನೈನ್ಟೀನ್ ಅಲ್ಲ join ಆಗಿದ್ದು? ಓ ಕರೆಕ್ಟ್, ಐದು ವರ್ಷ. My bad, nineteen November. ನೋಡಿ ತಿಂಗಳು ಆಗ್ತಾ ಇದೆ. So yeah, great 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 chap to have in the group. Plus ಏನಂದರೆ ನಮ್ಮ ಏರಿಯಾ ಬಾಯ್ಸ್ ಇವರು, ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟರ್ ಇರೋದು. ಇನ್ನೊಂದೇನಂದ್ರೆ ನಾನು ಕಾಶ್ಮೀರಿಗೆ ಗೂಗಲ್ ಮ್ಯಾಪ್ಸ್ ಇಂದ ಹೋಗ್ಬಿಡ್ತೀನಿ, ಅದೇ ಇವನ್ ಮನೆಗೆ ಹೋಗ್ಬೇಕಂದ್ರೆ ಗೂಗಲ್ ಮ್ಯಾಪ್ಸ್ ಬೇಕೇ ಬೇಕು.
It's all on the record.
Yes, it's on the record.
ಇಲ್ಲ ಇಲ್ಲ, ಹೋಗಿ ಪರವಾಗಿಲ್ಲ.
ನಡೀರಿ ನಡಿ, ಪರವಾಗಿಲ್ಲ. ಹೋಗಿ ಇಬ್ರು.
ಈ ಬಾ ಇಷ್ಟೆಲ್ಲ ಗಾಡಿಗಳು ಕೊಟ್ಮೇಲೆ ಬಿಯರ್ ಇಲ್ಲ ಅಂದ್ರೆ ಈಗ.
ನೋಡಿ ನಮ್ಮ ವಾಗಮಾನಲ್ಲಿ ಡೆಲಿವರಿ ಬಾಯ್ಸ್ ಊಟ ತರಕ್ಕೆ, ಬಿಯರ್ ತರಕ್ಕೆ ಎಲ್ಲ ಹೋಗ್ತಾ ಇದಾರೆ.
ಬಾಯ್ಸ್.
ನೀನೇ ಬೇಕು, ನೀನೇ ಬೇಕು,
ಏ ಹೃದಯಕ್ಕೆ ಮಳೆ ಸುರಿದಾಗ ಮೀಸೆ ಅಂಚಲ್ಲಿ ಆಸೆ ಚಿಗುರಿದೆ ಬಂಚು ಬಂಚಾಗಿ.
ಆಹಾ, ಈ ಫೀಲಿಂಗ್ ನಿನ್ನೆಯಿಂದ ಮಿಸ್ಸಿಂಗ್.
ಮಗ ಮಗ. ನೆಕ್ಸ್ಟ್ ಬೇಕಂದ್ರೆ ಆಟೋ ಅಲೋಕ್ ಬರಕ ಎಂಟ್ರಿ ಸಾಂಗ್ ನೋಡ ಅವ್ನಿಗೆ.
ಅಲ್ವಾ?
ಒಂದ್ ಬ್ರೇಕ್ ಬ್ರೇಕ್.
ನನ್ ಗಾಡಿ ಬರಬೇಕಾದ್ರೆ ಎಂಟ್ರಿ ಸಾಂಗ್.
ಹೆಂಗೈತ್ ಮಾ?
ಆಹಾ.
I am so glad we didn't go to the town.
Bye bye ಕೊಡು.